Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗಲ್ಲಿ ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಥರ ನಾನು ಸೀರೆ ತೊಗೊಂಡಿದ್ದೀನಿ, ಹಾಗೆ ಕೆಲವೊಂದು ಸೀರೆಗಳನ್ನು ತೊಗೊಂಡಿದ್ದೀನಿ. ಆ ಎಲ್ಲ ಸೀರೆಗಳದ್ದು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮ್ಮಲ್ಲಿ ಯಾರಿಗಾದ್ರೂ ಇಷ್ಟ ಆದ್ರೂ ಬೈ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹಬ್ಬಕ್ಕೆ ಮುಂಚೆನೇ ಸ್ವಲ್ಪ ಬೇಗನೆ ಶಾಪಿಂಗ್ ಮಾಡಿದ್ದೀವಿ ಅಂತ ಹೇಳ್ಬೋದು. ಹಬ್ಬಕ್ಕೆ ಮುಂಚೆನೇ ಫಸ್ಟಿಗೆ ಬಂದುಬಿಟ್ಟು ಈ ಥರದ್ದು ಒಂದು ಪುಟ್ಟ ಪುಟ್ಟ ಗೌನ್ ಫ್ರಾಕ್ಗಳನ್ನು ತರಿಸಿದ್ದೆ. ಈ ಥರದ್ದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನನ್ನ ಮಗಳಿಗೋಸ್ಕರ ಹಬ್ಬಕ್ಕೆ ಈ ಥರ ಒಂದು ಪುಟ್ಟ ಫ್ರಾಕನ್ನು ನಾನು ತರಿಸ್ಕೊಂಡಿದ್ದೀನಿ. ಈ ಸ್ಟೋನ್ಸು ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಈ ಥರ ಅವ್ರಿಗೆ ಏನು ಚುಚ್ಚೋ ಥರ ಇಲ್ಲದೆ ಇದ್ದರೆ ಮಕ್ಕಳು ಹಾಕ್ಕೊಳ್ತಾರೆ, ಸಾಫ್ಟಾಗಿರುವಂಥದ್ದು. ತುಂಬ ಅದು ಇದ್ರಾಗಿರೋದು ತಗೊಂಡ್ರೆ ನಿಜವಾಗ್ಲೂ ಗೊತ್ತಿಲ್ಲ ಇದನ್ನೇ ಅವಳು ಹೆಂಗೆ ಹಾಕೋತಾಳೆ, ಹೆಂಗಿರುತ್ತಾಳೆ ಅಂತ ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಇದೊಂದು ಪಿಂಕ್ ಕಲರು. ಇದು ಅವಳಿಗಿನ್ನ ದೊಡ್ಡದಾಗೇ ಇದೆ ಡ್ರೆಸ್ಸು. ಈ ಥರ ಇದೆ ಡ್ರೆಸ್ಸು. ಕಾಟನ್ ಮೆಟೀರಿಯಲ್ ಆಗಿರುತ್ತೆ. ತುಂಬ ಸಾಫ್ಟ್ ಚೆನ್ನಾಗಿದೆ. ಒಂದು ಸರಿ ನೀರಲ್ಲಿ ಹಾಕಿ ವಾಶ್ ಮಾಡಿಬಿಟ್ಟು ಆನಂತರ ಹಾಕಬೇಕು. ನನ್ನ ಮಗಳಿಗೆ ಅಂತ ಹೇಳ್ಬಿಟ್ಟು ಎರಡು ಫ್ರಾಕನ್ನು ನಾನು ತಗೊಂಡೆ. ಇಷ್ಟು ಸೀರೆಗಳನ್ನು ಪರ್ಚೇಸ್ ಮಾಡಿದ್ದೀವಿ. ಇದರಲ್ಲಿ ನನಗೆ ಅಮ್ಮನಿಗೆ ಯಾವುದು ಅಂತ ನಾನು ತೋರಿಸ್ತಾ ಹೋಗ್ತೀನಿ. ಇಷ್ಟು ಸೀರೆಗಳನ್ನು ನಾನು ತೊಗೊಂಡಿರೋವಂಥದ್ದು. ಫಸ್ಟು ಬಂದುಬಿಟ್ಟು ಈ ಒಂದು ಕಾಟನ್ ಸ್ಯಾರಿ ತುಂಬ ಚೆನ್ನಾಗಿದೆ. ಇದು ಬಾರ್ಡರ್ ಲೈಸ್ ವರ್ಕು, ತುಂಬ ಬಟ್ಟೆನೂ ಅಷ್ಟೇ ಸಾಫ್ಟಾಗಿದೆ. ನಾವು ಹೆಂಗೆ ಉಟ್ಕೊಳ್ತೀವೋ ಅದೇ ಥರ ಇದೆ. ಇದು ನಮ್ಮ ಊರಲ್ಲಿ, ಅಂದರೆ ನಾವೇನು ಈಗಿದ್ದೀವಿ, ನಮ್ಮ ಹಳ್ಳಿ ಪಕ್ಕ ಒಂದು ಸಿಟಿ ಇದೆ, ಆ ಸಿಟಿಯಲ್ಲಿ ತಗೊಂಡಿರೋವಂಥದ್ದು. ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಂದಿರೋದು, ನೋಡ್ಕೊಂಡು ಹೆಂಗಿದೆ ಅಂತ ಹೇಳ್ಬಿಟ್ಟು. ಈ ಒಂದು ಸ್ಯಾರಿ ಮೊದಲಿಗೆ ಇದು ಬಾರ್ಡರ್ ಅಂತೂ ಹೈಲೈಟ್ ಆಗಿದೆ, ಅಷ್ಟು ಸೂಪರಾಗಿದೆ. ಮತ್ತು ಇದೆಲ್ಲ ಫುಲ್ಲು ಒಂಥರ ಡಿಸೈನ್ ಡಿಸೈನ್ ಥರ ಇದೆ, ಅಷ್ಟೇ ಯೂನಿಕಾಗಿ ಚೆನ್ನಾಗಿ ಕಾಣಿಸುತ್ತೆ ಇದೊಂದು. ಇದಕ್ಕೆ ಕುಚ್ಚೆಲ್ಲನೂ ಕೊಟ್ಟಿದ್ದಾರೆ ಅವರು, ಸೆರಗು ಎಲ್ಲನೂ. ಓಪನ್ ಮಾಡೋಕ್ಕೆ ಹೋದರೆ ಈಗೆಲ್ಲ ಬಿಚ್ಚಬೇಕಾಗುತ್ತೆ. ಈ ಥರ ಇದೆ ಇದು ಸೆರಗಿದೆ ಈ ಥರ.
ಈ ಥರ ಇದೆ. ಮತ್ತು ಇದಕ್ಕೆ ಪ್ಲೈನ್ ಬ್ಲೌಸೇ ಕೊಟ್ಟಿದ್ದಾರೆ. ಇದಕ್ಕೆ ಏನಂದರೆ ಇದು ಓಪನ್ ಮಾಡಿದ್ರೆ ನಾವು ಮತ್ತೆ ಅವ್ರು ಫೋಲ್ಡ್ ಮಾಡ್ದಂಗೆ ನಾವು ಮಾಡೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಈ ಥರದೊಂದು ಸ್ಯಾರಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಇವಾಗಿನ ಟ್ರೆಂಡಾಗಿರುವಂಥ ಈ ಥರದ್ದೊಂದು ಸ್ಯಾರಿ ಇದು. ಈ ಥರ ಇದೆ, ಫುಲ್ಲು ಸಾಫ್ಟ್ ಇದು. ನೋಡೋಕ್ಕೆ ಒಂದು ಸ್ವಲ್ಪ I look ಅನ್ನೋದು ಕಾಣಿಸುತ್ತೆ. ಮತ್ತು ಇದಕ್ಕೆ ಇವಾಗ ನಾವು soft silk, Mysuru silk, border ಸಿಲ್ಕ್ಗೆ ಈ ಥರ ಬಾರ್ಡರ್ ಬರೋದು ನೋಡಿದ್ದೀವಿ. ಈಗ ಈ ಥರ ಸೀರೆಗಳಿಗೂ ಈ ಥರ ಬಂದಿದೆ. ಇದು ಹೊಸ್ದಾಗಿ ಬಂದಿರೋದಂತೆ ಸರಿ ಅಂತ ಹೇಳ್ಬಿಟ್ಟು ಅಮ್ಮ ಇದೊಂದು ತೊಗೊಂಡ್ರು, ಈ ಥರದ್ದೊಂದು ಸೀರೆ. ಇದಕ್ಕೆ ಪ್ಲೈನ್ ಬ್ಲೌಸ್ ಬಂದಿದೆ ಅಷ್ಟೇ, ಇನ್ನೇನಿಲ್ಲ. ಈ ಥರ ಇದೆ, ಲೋಟಸ್ ಪ್ರಿಂಟ್ ಈ ಥರ ಇವಾಗ ಬಂದಿರುವಂಥ ಸೀರೆಗೆ ಈ ಥರದ್ದೊಂದು ಸೀರೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಲಕ್ಷ್ಮೀ ದೇವಿಗೆ ಅಂತ ಹೇಳ್ಬಿಟ್ಟು ಈ ಒಂದು ಸೀರೆನ ತೊಗೊಂಡಿದ್ವಿ. ಇದು ತುಂಬಾ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಫೈನಲಿ ಹೇಳಬೇಕು ಅಂದರೆ ಈ ಥರದೊಂದು ಕಲರು ನನ್ನ ಹತ್ರ ಇರಲಿಲ್ಲ, ಈ ಥರದ್ದೊಂದು ಸೀರೆ ನನ್ನ ಹತ್ರ ಇರಲಿಲ್ಲ. ಮತ್ತು ಈ ಥರ ಕಲರ್ ಮ್ಯಾಚಿಂಗ್ ಕೂಡ ನನ್ನ ಹತ್ರ ಇಲ್ಲ. ಇದು ಪಿಂಕು ಅಲ್ಲ, ಮತ್ತು ಒಂಥರ ಬ್ರೌನಾಗೂ ಕಾಣಿಸುತ್ತೆ, ಒಂಥರ ಮಿಕ್ಸೆಡ್ ಕಲರ್ ಇದೆ. ಮತ್ತು ಇದಕ್ಕೆ ಕಲಂಕಾರಿದು ಒಂಥರ ಪೋಚಂಪಲ್ಲಿ ಬಾರ್ಡರ್ ಡಿಸೈನ್ ಬಂದಿದೆ. ಇದೆ ಅಲ್ಲೊಂದು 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 ಈ ಥರ ಒಂದು ಡಿಸೈನ್ ಬಂದಿದೆ. ಮತ್ತು ಇಲ್ಲಿ ಚಿಕ್ಕ ಚಿಕ್ಕ ಬುಟ್ಟಗಳ ಥರ ಬಂದಿದೆ. ಇನ್ನು ನೆಕ್ಸ್ಟು ಸೀರೆ ಸೆರಗು ಬಂದ್ಬಿಟ್ಟು ಈ ಥರದ್ದು ಕಾಣಿಸುತ್ತೆ. ಈ ಥರ ಸೀರೆ ಸೆರಗು. ಇದಕ್ಕೆ ನಾವೇನು ಕುಚ್ಚೇನು ಹಾಕ್ಸಂಗಿಲ್ಲ, ಆರಾಮಾಗಿ ಕುಚ್ಚು ಕೂಡ ಈ ಥರ ಸಿಂಪಲ್ ಕುಚ್ಚು ಅವರೇ ಹಾಕಿದ್ದಾರೆ. ಈ ಥರದ್ದು ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ತೊಗೊಂಡೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ಥರದ್ದೊಂದು ಪ್ಲೈನ್, ಅಂದರೆ ಗ್ರೀನ್ ಕಲರೇ ನಮಗೆ ಬ್ಲೌಸ್ ಪೀಸ್ ಬಂದುಬಿಡುತ್ತೆ ಇಲ್ಲಿ. ಅದಕ್ಕೆ ಈ ಥರದ್ದೊಂದು ಡಿಸೈನ್ ಬಂದಿದೆ ಅಷ್ಟೇ. ಸೀರೆ ಎಲ್ಲನೂ ಈ ಥರ ಲುಕ್ಕಲ್ಲಿ ಇದೆ. ನೋಡೋಕ್ಕೂ ಅಷ್ಟೇ ಕಲರ್ ಈ ಥರದ್ದು ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರ ಸೀರೆನ ನಾನು ತಗೊಂಡೆ. ಲಕ್ಷ್ಮಿಗೆ ಇದೇ ಸೀರೆ ಉಡ್ಸೋಣ ಅಂತ ಹೇಳ್ಬಿಟ್ಟು ಲಕ್ಷ್ಮಿಗೆ ಉಡ್ಸ್ಬಿಟ್ಟು ಆನಂತರ ನಾನು ಕಟ್ಕೊಳ್ಳೋಕ್ಕೆ ಅಮ್ಮ ನನಗೆ ಕೊಡಿಸಿರುವಂಥದ್ದು ಈ ಸೀರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಕಲರ್ ಕಾಂಬಿನೇಷನ್ ಅಷ್ಟೇ ಚೆನ್ನಾಗಿದೆ ಈ ಒಂದು ಸ್ಯಾರಿ ಲುಕ್ಗೆ. ನೋಡ್ತಾ ಇರ್ಬೋದು. ಅಂದರೆ ಸಾಫ್ಟ್, ನಾವು ಹೆಂಗೆ ಉಟ್ಕೊಳ್ತೀವೋ, ಹೇಗೆ ನಾವು ಈಗ ಬಾರ್ಡರ್ ಸೀರೆಗಳೆಲ್ಲ ಅಷ್ಟಾಗಿ ನನಗೆ ಉಟ್ಕೊಳ್ಬೇಕು ಅಂದ್ರೇ ಅದು ಫೋಲ್ಡ್ ಮಾಡಬೇಕು ಅಂದ್ರೇ ಸಾಕಾಗ್ಬಿಡುತ್ತೆ, ನೆರಿಗೆ ಹಿಡಿಯೋದು ಅದು ಇದು. ಇದಕ್ಕೆ ಯಾವುದೇ ಥರದ ಐರನ್ ಮಾಡಿ ಫೋಲ್ಡ್ ಮಾಡಬೇಕು ಅಂತ ಏನಿಲ್ಲ, ನಾವು ಹೇಗೆ ಉಡಿಸ್ತೀವೋ ಹೇಗೆ ಉಟ್ಕೊಳ್ತೀವೋ ಅದೇ ಥರ ಇದೆ. ಇದು ಸಾಫ್ಟ್ ಸಿಲ್ಕ್ ಅಂತಲೇ ಹೇಳ್ಬೋದು ಈ ಥರದ ಸೀರೆ. ಇದು ಬಂದುಬಿಟ್ಟು ನಮಗೆ ಅರೌಂಡು 2000 ರೂಪಾಯಿ ಆಯಿತು ಈ ಒಂದು ಸೀರೆ. ಮತ್ತು ನೆಕ್ಸ್ಟು ಈ ಸೀರೆ ಬಂದುಬಿಟ್ಟು 800 ಆಯಿತು.
ಇನ್ನು ಈ ಸೀರೆ ಬಂದ್ಬಿಟ್ಟು ಜಸ್ಟ್ 900 ಅಷ್ಟೇ ಈ ಸೀರೆ. ಇಷ್ಟು ಸೀರೆಗಳನ್ನು ಅಮ್ಮಗೆ ಅಂತ ಒಂದೆರಡು ಸೀರೆ, ನನಗಂತ ಒಂದು ಸೀರೆ, ಇಷ್ಟು ಸೀರೆಗಳನ್ನು ಪರ್ಚೇಸ್ ಮಾಡಿದ್ದೀವಿ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಗೋಲ್ಡ್ ಕೂಡ ಪರ್ಚೇಸ್ ಮಾಡಿದ್ದೀವಿ. ಅದನ್ನು ನಾನು ಈಗ ಹೇಳ್ತಾ ಹೋಗ್ತೀನಿ. ಸ್ಕ್ರೀನಲ್ಲಿ ಕಾಣುವಂಥ ನಾನು ಒಂದು ಫೋಟೋ ಹಾಕ್ತೀನಿ. ಅದನ್ನು ಅಮ್ಮನಿಗೋಸ್ಕರ ಅಂತ ಹೇಳ್ಬಿಟ್ಟು ಅವರು ಓಲೆ ತೊಗೊಳ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾಯಿದ್ರು. ಆ ಒಂದು ಓಲೆ ಇವತ್ತು ತಗೊಳ್ಳೋದಕ್ಕೆ ಟೈಮ್ ಬಂದಿದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೆ ಇಡಬೇಕು, ಅಷ್ಟರಲ್ಲಿ ತಗೊಳ್ಬೇಕು ಅಂತ ಹೇಳಿ ಅಮ್ಮ ಹೋಗಿ ಆರ್ಡರ್ ಕೊಟ್ಬಿಟ್ಟು ಬಂದ್ವಿ. ಅಷ್ಟರಲ್ಲಿ ಇವಾಗ ನಾವು ಕೊಟ್ಬಿಟ್ಟು ಬಂದಿದ್ದೀವಿ. ಆ ಒಂದು ಓಲೆ ಪಿಕ್ಚರ್ಸ್ ಆಗ್ಬೋದು, ನಾನು ಸೈಡಲ್ಲಿ ಹಾಕ್ತೀನಿ, ನಿಮಗೂ ಬೇಕಾದರೆ ಯೂಸ್ ಆಗ್ಬೋದು. ಯಾಕಂದರೆ ನೀವು ಯೂಸ್ ತೊಗೊಳ್ಬೇಕು ಅಂತಿರೋರು ಈ ಥರ ಒಂದು ಡಿಸೈನ್ ನೋಡಿದ್ರೆ ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ. ಅಷ್ಟು ಚೆನ್ನಾಗಿದೆ ಈ ಓಲೆ ಡಿಸೈನ್. ನಮಗೆ ಅರೌಂಡ್ ಇದು ನಾವು 4 ಗ್ರಾಮ್ಸ್ಗೆ ಸಾಕು ಅಂತ ಹೇಳಿದ್ವಿ. ಬಜೆಟ್ ಇರೋದಷ್ಟೇ 4 ಗ್ರಾಮ್ಸ್ ಸಾಕು ಅಂತ ಹೇಳಿದ್ವಿ. ಅವ್ರು ಇದ್ಕೊಂಡು ಅಷ್ಟರಲ್ಲೇ ಬರೋದಿಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ ಅಂತಲೂ ಹೇಳಿದ್ದಾರೆ. ಬಿಲ್ಲಿಂಗ್ಸ್ ಎಲ್ಲ ಮಾಡಿ ಇನ್ನೇನು ನಾವು ಹಬ್ಬಕ್ಕೆ ತಂದಾಗ ನಾನು ಫಿನಿಶಿಂಗ್ ನಾವು ಹೇಗೆ ಹೇಳಿದ್ವಿ, ಹೇಗೆ ಆರ್ಡ್ರ್ ಕೊಟ್ಟಿದ್ವಿ, ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು ನಿಮಗೆ ನಾನು ತೋರಿಸ್ತೀನಿ. ಇನ್ನು ಫೈನಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಮ್ಮ ಈ ಥರದ್ದು ಒಂದು ಓಲೆ ತೊಗೊಳ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾಯಿದ್ರು. ಫೈನಲಿ ಅವ್ರ ಹತ್ರ ಬಂದುಬಿಟ್ಟು ಬರೀ ಮುತ್ತದ ಒಂದು ಓಲೆ ಜುಮ್ಕಿ ಇದೆ ಅಷ್ಟೇ. ಅದು ಜುಮ್ಕಿ ಇಲ್ಲ, ಅದಕ್ಕೆ ನಾವು ಜಿಂಗಲ್ಸ್ ಅಂತ ಹೇಳ್ತಾರೆ ಆ ಥರದ್ದು. ಮತ್ತು ಡೈಲಿ ಯೂಸ್ಗೆ ಹಾಕ್ಕೊಳ್ತಾರೆ. ಮತ್ತು ಇದು ಒಂದು ಇದು ತೊಗೊಂಡು ಮನೆಗೆ ಬಂದಮೇಲೆ ಇದೊಂದು ಈಗ ಅರ್ಧ ಅಮೌಂಟ್ ಪೇ ಮಾಡಿ ಇನ್ನು ಅವ್ರಿಗೆ ಅರ್ಧ ಅಮೌಂಟ್ ನಾವು ಕೊಡಬೇಕು. ಆ ಡಿಸೈನ್ ಬಂದಮೇಲೆ ನಾವು ಫೋನ್ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಆವಾಗ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಆರ್ಡರ್ ಕೊಟ್ಟು ಬಂದಿದ್ದೀವಲ್ವ, ಅದಕ್ಕೋಸ್ಕರ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ಒಂದು ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮಗೆ ಒಂದು ಸ್ವಲ್ಪನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ತಾ ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಈ ಒಂದು ಪುಟ್ಟ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ಮಧ್ಯತರಗತಿದ ಒಂದು ಫ್ಯಾಮಿಲಿ ವ್ಲಾಗ್ಸ್ ನಿಮಗೆ ನಾನು ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ. ನನ್ನ ಲೈಫ್ ಈಗ ಹೇಗಿದೆ ಅದನ್ನು ಮಾತ್ರ ನಾನು ನಿಮ್ಗೆ ತೋರ್ಸೋಕ್ಕೆ ಸಾಧ್ಯ. ಬೇರೆ ಏನೋ ಇರುತ್ತೆ ಅಂದರೆ ನಾವು ಟ್ರಾವೆಲ್ ಮಾಡೋದಾಗ್ಬೋದು, ಪ್ರತಿಯೊಂದು ನಮ್ಮ ಜರ್ನಿ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಇದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತಲೂ ನಾನು ಕೇಳ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ಥರ ಬೇಕು ವೀಡಿಯೋಸ್ ಅಂತ ಕೇಳಿದ್ರು ನಾನು ಕಮೆಂಟ್ಸ್ ಮಾಡಿ, ನಾನು ಅದೇ ಥರದ ವೀಡಿಯೋಸನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈಗ ಸದ್ಯಕ್ಕೆ ನನ್ನ ಲೈಫ್ ಬಂದ್ಬಿಟ್ಟು ಈಗ ಒಂದು ಬಾಣಂತನದಲ್ಲಿ ವೀಡಿಯೋ ಲೈಫ್ ನಡೀತಾ ಇದೆ. ಬಂದ್ಬಿಟ್ಟು ಇವಾಗ ನಮ್ಮ ಪಾಪುಗೆ ಬಂದು.
3 ಕಂಪ್ಲೀಟ್ ಆಗೋಯಿತು. ಕಂಪ್ಲೀಟ್ ಆಗಿ 4 ಮಂತ್ಸಲ್ಲಿ ರನ್ನಿಂಗ್ ಆಗ್ತಾ ಇದೆ. ಅಮ್ಮಮ್ಮ ಅಂತಂದರೆ ಇನ್ನು ಒಂದು ತಿಂಗಳು ನಾನು ಅಮ್ಮನ ಮನೇಲಿ ಇರ್ತೀನಿ ಅಷ್ಟೇ. ಆಮೇಲೆ ನಮ್ಮ ಗಂಡನ ಮನೆಗೆ ಬಾಣಂತನ ಮುಗಿಸ್ಕೊಂಡು ಹೊರಡ್ತೀನಿ. ಆದಷ್ಟು ಒಂದು ಹೆಲ್ತು ಅಷ್ಟೇ ಚೆನ್ನಾಗಿ ನೋಡಿಕೊಂಡು ರೆಸ್ಟ್ ತಗೊಳ್ತಾ ಇದ್ದೀನಿ ಅಷ್ಟೇನೆ. ಯಾಕಂದರೆ 2 ಆಪ್ರೇಷನ್ ಆಗಿರೋದ್ರಿಂದ ರೆಸ್ಟ್ ತಗೊಳ್ಳೇಬೇಕು. ಇನ್ನೂ ನನ್ನ ಕೈಲಿ ಆದಷ್ಟು ಹೆಚ್ಚಿನ ಕೆಲಸಗಳು ಅವೆಲ್ಲ ಮಾಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಅದಕ್ಕೋಸ್ಕರ ನನ್ನ ಕೆಲಸ ಏನಿದೆ, ನನ್ನ ಯೂಟ್ಯೂಬ್ ಆಗ್ಬೋದು, ಇನ್ಸ್ಟಾ ಆಗ್ಬೋದು, ಇದನ್ನು ನಾನು ಆದಷ್ಟು ನನ್ನ ಕೈಲಿ ಏನಿದೋ ರಿಯಾಲಿಟಿಸ್ಟ್ ಆಗಿ, ಅಂದರೆ ರಿಯಲಾಗಿ ನಾನು ಹೇಗಿರ್ತೀನಿ ಅನ್ನೋದು ಮಾತ್ರ ನಿಮಗೆ ನಾನು ತೋರ್ಸೋಕ್ಕೆ ಸಾಧ್ಯ. ಯಾವುದೋ ಇಲ್ಲದೆ ಇರುವಂಥ, ಸಲ್ಲದೇ ಇರುವಂಥ ವೀಡಿಯೋಸ್ ಮಾಡಿ ನಿಮಗೆ ನಾನು ತೋರ್ಸೋದಕ್ಕಾಗೋದಿಲ್ಲ. ನನ್ನ ಲೈಫ್ ಬಂದುಬಿಟ್ಟು ಒಂಥರ ಒಂದು ವಾಮಾಗಿ ನಡ್ಕೊಂಡು ಹೋಗ್ತಾ ಇದೆ. ನನ್ನ ಲೈಫ್ ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು. ಸದ್ಯಕ್ಕೆ ಈಗ ನನ್ನ ಇಬ್ಬರು ಮಕ್ಕಳ ಜೊತೆ ನನ್ನ ಲೈಫ್ ಸ್ಟೈಲ್ ನಡ್ಕೊತಾ ಹೋಗ್ತಾ ಇದೆ. ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡಿ. ನಾನು ನಿಮಗೆ ಖಂಡಿತ ಆದಷ್ಟು ಒಳ್ಳೆ ವ್ಲಾಗ್ಸನ್ನು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಚಿಕ್ಕ ಲೈಕನ್ನು ಮಾಡಿ. ಇಷ್ಟೆಲ್ಲ ಕೇಳ್ಕೊಳ್ತಾ ಇದ್ದೀನಲ್ಲ. ಮತ್ತೆ ಸಿಗೋಣ. ಬಾಯ್, ಟಾಟಾ, ನಮಸ್ಕಾರ.